Hello, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಸೋನು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಸೊ ಎಲ್ಲರಿಗೂ ಹ್ಯಾಪಿ ದಸರಾ, ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾನಿವತ್ತು ಈ ಒಂದು ಟಾಪ್ ಹಾಕಿದ್ದೀನಿ ನೋಡಿ, ಶಾರ್ಟ್. ಇದಕ್ಕೆ ಈ ಪ್ಯಾಂಟ್ ನಾನು ಮಿಕ್ಸ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಪಾಕೆಟ್ ಇದೆ. ಸೊ ಈ ಒಂದು ಶಾರ್ಟ್ ಕುರ್ತಾದು ಲಿಂಕ್ ಬೇಕು ಅಂದರೆ ತಿಳಿಸಿ, ಕಾಮೆಂಟ್ ಬಾಕ್ಸಲ್ಲಿ ನಾನು ಹಾಕ್ತೀನಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ ಸಿಕ್ಕಾಪಟ್ಟೆ ಟೈಮ್ ಆಗಿಬಿಡಿದೆ. ಸೊ ಇವಾಗ ಆ್ಯಕ್ಚುಲಿ ಇವತ್ತು ಹೇಳಬೇಕು ಅಂತ ಅಂದರೆ ಏನಪ್ಪ, ನಾವು ಗಾಡಿ ಪೂಜೆ ಅದು ಇದು ಏನೂ ಮಾಡಲ್ಲ. ಇವತ್ತು ನಮ್ಮ ಮನೇಲಿ ನನ್ನ ಅಂದರೆ ನನ್ನ ವಿಡಿಯೋ ಮಾಡೋಕ್ಕೆ ನಾನು ಏನೇನು ಯೂಸ್ ಮಾಡ್ತೀನಿ, ಸೊ ಎಲ್ಲದಕ್ಕೂ ಪೂಜೆ ಮಾಡೋಣ. ಮೇಯ್ನಾಗಿ ಇವಾಗ ಫಸ್ಟು ಮನೆ ಮನೇಲಿರೋ ದೇವ್ರ ಮನೆಗೆ ಪೂಜೆ ಮಾಡಿ ಆಮೇಲೆ ಸೊ ತೋರಿಸ್ತೀನಿ ಬನ್ನಿ. ನೋಡಿ ನಮ್ಮ ಮನೆ ದೇವ್ರ ದೇವ್ರ ಮನೆ ಹೆಂಗಿದೆ ಪುಟಾಣಿದು. ತುಂಬ ಜನ ಈ ದೇವ್ರ ಮನೆ ಲಿಂಕ್ ಹೇಳ್ತಾ ಇದ್ದೀರಾ. ನಾನು ಇದು ಆಫ್ಲೈನಲ್ಲಿ ಬೈ ಮಾಡೋದ್ರಿಂದ ನನ್ನ ಲಿಂಕ್ ಎಲ್ಲ ಏನಿಲ್ಲ, ನಮ್ಮ ಮನೆ ಹತ್ರನೇ ಬೈ ಮಾಡಿದ್ದು. ಸೊ ಸಾರಿ, ಆಲ್ಮೋಸ್ಟ್ ಎಲ್ಲ ದೇವ್ರ ಸಾಮಾನೆಲ್ಲ ಎತ್ತಿ ತೊಳೆಯೋಕ್ಕೆ ಅಂತ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಆಲ್ರೆಡಿ ತೊಳೆದಾಗಿದೆ, ಚೆನ್ನಾಗಿ ಕ್ಲೀನ್ ಮಾಡಿದ್ದೀನಿ. ಇದು ತುಂಬ ಕರೆ ಆಗಿಬಿಟ್ಟಿದೆ, ಹೋಗಲಿಲ್ಲ. ಸೊ ಇಷ್ಟು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ಮತ್ತು ಇಲ್ಲಿ ಕ್ಲೀನ್ ಮಾಡಿದ್ದೆಲ್ಲ ಹೆಂಗೆ ಇಟ್ಟಿದ್ದೀನಿ. ಇವಾಗ ಇದೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕು ಗೈಸ್. ತುಂಬ ಜನ ಇವಾಗ ನೀತಿ ಪಾಠ ಮಾಡೋಕ್ಕೆ ಬರ್ತಾರೆ ನನಗೆ, ಸ್ನಾನ ಮಾಡದೆ ದೇವ್ರ ಮನೆ ಸಾಮಾನೆಲ್ಲ ಕ್ಲೀನ್ ಮಾಡಿದ್ರ ಅಂತ. ಏನೂ ಆಗಲ್ಲ ಗೈಸ್, ಸ್ನಾನ ಮಾಡದೆ ನೀವು ದೇವ್ರ ಸಾಮಾನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ನಾನ ಆದಮೇಲೆ ಹುಣ್ಸೆಹಣ್ಣು ಇರುತ್ತಲ್ಲ, ಹುಣ್ಸೆಹಣ್ಣು, ಆ ಹುಣ್ಸೆಹಣ್ಣು ಹುಳಿಲಿ ನೀಟಾಗಿ ತೊಳೆದ್ರೆ ಸಾಕು. ಅರ್ಥ ಆಯ್ತಾ? ಸುಮ್ಮನೆ ಮಾತಾಡೋರು ಸಾವಿರ ಮಾತಾಡ್ತಾರೆ, ತಲೆ ಕೆಡ್ಸ್ಕೊಂಬಿಡಿ ನೀವು ಅದಕ್ಕೆಲ್ಲ. ನಿಮಗೆ ಹೇಗೆ ಕಂಫರ್ಟ್ ಇರುತ್ತೆ ಹಾಗೆ ಮಾಡಿ. ದೇವ್ರ ಮನೆ ರೆಡಿ ಮಾಡಬೇಕಾದ್ರೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಒಂಚೂರು ಒಂಚೂರು ತೊಳೆಯೋದಿದೆ ಅದಕ್ಕೆ. ಸೊ ಬಾಯ್ ಗೈಸ್. ಆಯುಧ ಪೂಜೆ ಅಂತ ಬಂದರೆ ಫಸ್ಟು ಅಯ್ಯೋ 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 ಅಯ್ಯೋ, ಆ್ಯಕ್ಚುಲಿ ನಾನು ಹೇಳ್ದೆ ಅಲ್ವಾ ದೀಪಾವಳಿ ಹಬ್ಬಕ್ಕೆ ಮಾಡ್ತೀವಿ ಅಂತ. ಸೊ ಸದ್ಯಕ್ಕೆ ಇಷ್ಟು ನನ್ನ ಆಯುಧಗಳು. ನೋಡೋಕ್ಕೆ ನಿಮಗೆ ಚಿಕ್ಕದು ಅನ್ಸ್ಬೋದು ಗೈಸ್, ಬಟ್ ಇದೇ ನಮಗೆ ಮೇಯ್ನು. ಯಾರು ಇಲ್ಲದೆ ಇದ್ದಾಗ ವಿಡಿಯೋ ಮಾಡೋದಾಗಿರ್ಬೋದು. ಇದು ರಿಂಗ್ ಲೈಟು ಗೈಸ್. ಏನು ಗೊತ್ತಾ, ಟು ಬಿ ಆನೆಸ್ಟ್, ನಮ್ಗೇನು ಅನ್ನ ಕೊಡ್ತಿದೆ ಅಂತಂದರೆ ನಾನು ನಿಜವಾಗ್ಲೂ ನಿಮ್ಮ ಸಪೋರ್ಟು ಪ್ಲಸ್ ಇದೆಲ್ಲದೂ ಸೇರಿ. ಏನು ಗೊತ್ತಾ, ತುಂಬ ಕತ್ಲೆ ಇದ್ದಾಗ ನಾನು ಈ ರಿಂಗ್ ಲೈಟ್ನ ಯೂಸ್ ಮಾಡ್ಕೊತೀನಿ. ಇದು ಲೈಟಿಂಗ್ಸೇ. ಮತ್ತು ಇಲ್ಲಿ ಕೆಳಗಡೆ ಇದೆ ನೋಡಿ, ಇವೆಲ್ಲ ಟ್ರೈಪೋಡ್ಸ್. ಇದು ನೋಡಿ, ಇವೆಲ್ಲ ಟ್ರೈಪೋಡ್ಸ್ ಇವು. ಇವೇ ಮೈನ್ ಆಯುಧಗಳು ನಮ್ಗಳಿಗೆ. ಮಾತಾಡೋರು ಸಾವಿರ ಮಾತಾಡ್ತಾರೆ, ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು, ಅರ್ಥ ಆಯ್ತಾ? ಇದು ಇದು ಚಿಕ್ಕ ರಿಮೋಟ್ ಏನಪ್ಪ ಅಂತ ನೋಡ್ತಾ ಇದ್ದೀರಾ? ಇದು ಇದ್ರ ರಿಮೋಟ್, ಬ್ರೈಟಾಗಿ ಇದು ಮಾಡ್ಕೊಳ್ಳೋದು ಆ ಥರದ್ದು. ಇನ್ನು ಇದು ನನ್ನ ರೂಮ್ ನೀಟಾಗಿ ಮಾಡಲಿಲ್ಲ ಗೈಸ್, ಇನ್ನೂ ಮಾಡಬೇಕು. ಟೈಮು ಟೈಮ್ ಇಲ್ಲ. ಸೊ ಹಾಗಾಗಿ ಗಂಧ ರೆಡಿ ಮಾಡಬೇಕಿತ್ತು ಆಯುಧ ಪೂಜೆಗೆ, ಬಟ್ ಗಂಧ ಇಲ್ಲ. ಹಾಗಾಗಿ ಅರ್ಶಿನ ಕುಂಕುಮನೇ ಇಡ್ತಾ ಇದ್ದೀನಿ ಸದ್ಯಕ್ಕೆ. ಇದು ಮೇಲೆ ಇಟ್ಬಿಡೋಣ. ಅಯ್ಯೋ, ಬಿದ್ದೇ ಹೋಯ್ತಲ್ಲಪ್ಪ. ನೋಡೋಕ್ಕೆ ನಿಮಗೆ ಎಷ್ಟು ಹಿಂಗೆ ಅನ್ಸ್ಬೋದು ಗೈಸ್, ಎಷ್ಟು ಗೊತ್ತಾ ಇದು? ಈ ರಿಂಗ್ ಲೈಟ್ ಬಂದ್ಬಿಟ್ಟು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ. ಈ ಲೈಟಿಂಗ್ಸ್ ಬಂದ್ಬಿಟ್ಟು ಎಷ್ಟು, ಏಳು ಸಾವಿರ ರೂಪಾಯಿ. ಈ ಟ್ರೈಪೋಡ್ ಎರಡು ಸಾವಿರ. ಅವೆಲ್ಲ ಇದು ಗಿಂಬಲ್ಸ್ ಅವು, ಅವೆಲ್ಲ ಎಷ್ಟು ಟೋಟಲ್ ಇಲ್ಲಿ ಹತ್ತು ಹತ್ತು ಸಾವಿರ, ಹತ್ತುವರೆ ಸಾವಿರ, ಹನ್ನೊಂದು ಸಾವಿರ ರೂಪಾಯಿ ಸಾಮಾನಿದೆ. ನಾವು ಅನ್ಕೋಬೋದು ಅಷ್ಟೇ. ಇಷ್ಟೇ ಸದ್ಯಕ್ಕೆ ಇಲ್ಲಿ ಇರಲಿ ಇವೆಲ್ಲ. ಪೂಜೆ ಮಾಡಾದ್ಮೇಲೆ ಎತ್ತಿಕ್ತೀನಿ.
ಉಕ್ಕಿ ಬಹನದಿಯಲ್ಲೇ ಅವಳಗೆ ಬೀಸಿ ಮಹಾಗಾಳಿಯಲ್ಲೇ ಅವಳುಸಿರು ಉಕ್ಕಿ.
ಬುಲ್ಲಿದು ಬುಲ್ಲಿ ಬುಲ್ಲಿದು ಬುಲ್ಲಿದು ಗೈಸ್, ಇದು ನನ್ನ ಮಗಳು ಸೈಕ್, ನನ್ನ ಮಗಳದು ಇದು ವಾಕರು. ಅವಳಿಗೂ ಪೂಜೆ ಮಾಡ್ಬೇಕು, ಅದಕ್ಕೆ ಮಾಡಿದ್ವಿ. ಯಾವಾಗಲೇ ತೋರಿಸಿದಾಗ ನಮ್ಮ ಮನೆ ದೇವ್ರ ಮನೆ ಹೇಗಿತ್ತು, ಫುಲ್ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಇಟ್ಟಿದ್ದೀನಿ. ಇದು ಅಕ್ಷತೆ ಕಾಳು, ಬಾಳೆಹಣ್ಣು, ಎಲೆ ಅಡಿಕೆ. ಚೆನ್ನಾಗಿ ಪೂಜೆ ಮಾಡಿದ್ದೀನಿ ಗೈಸ್. ನಂಗೆ ಈ ಥರ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ. ಮೇಯ್ನ್ ನಮ್ಮನೇಲಿರುವಂತಹ ಆಯುಧಗಳು ಇಷ್ಟು. ಇದೇ ನನಗೆ ಇಂಪಾರ್ಟೆಂಟ್ ತುಂಬ ತುಂಬ. ಮರ್ತ್ಕೊಂಡ್ಬಿಟ್ಟಿದೆ ಗೈಸ್, ಮೈಕ್ ಇಟ್ಟು ಇಡೋದನ್ನೇ ಮರ್ತಿದ್ದೆ ನಾನು. ಮೇಯ್ನು ಮೈಕೆ ಎಲ್ಲ ವೀಡಿಯೋದಲ್ಲೂ ನಾನು ಇಡೋದು. ಈ ಒಂದು ರೋಡ್ ಮೈಕಿಗೆ ಎರಡು ರಿಸೀವರ್, ಒಂದು ಒಂದು ರಿಸೀವರು, ಎರಡು ಮೈಕು. ಇದಕ್ಕೆ ಮೂವತ್ತೈದು ಸಾವಿರ ರೂಪಾಯಿ. ಅಂದರೆ ಏನಿಲ್ಲ ಅಂದರೆ ಟೋಟಲ್ಲು ನಲ್ವತ್ತೈದು ಸಾವಿರ ರೂಪಾಯಿ ಐಟಮ್ಸ್ ಐತೆ ಇಲ್ಲಿ. ನೋಡೋಕ್ಕಷ್ಟೇ ಚಿಕ್ಕ ಕಾಣೋದು, ಬಟ್
ಗೈಸ್, ಈ ಒಂದು ಕಡಲೆ ಜೊತೆ ಮಂಡಕ್ಕಿ ಹಾಕ್ಬಿಟ್ಟು ನಾವೇನು ಪೂಜೆ ಮಾಡಿರ್ತೀವಲ್ಲ, ಆ ಆಯುಧಗಳಿಗೆ ಎರಚಬೇಕು. ಆವಾಗಲೇ ಆಯುಧ ಪೂಜೆಗೆ ಒಂದು ಬೆಲೆ. ನಾನು ಚಿಕ್ಕವಳಿದ್ದಾಗೆಲ್ಲ ನಮ್ಮ ಊರ ಕಡೆ ಎಲ್ಲ ಆ ಥರ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಮಾಡುವಂತಹದ್ದು.
ಫೈನಲಿ ಪೂಜೆ ಆಯಿತು. ನಿಜವಾಗ್ಲೂ ತುಂಬ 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 ಖುಷಿ ಆಯಿತು. ಹಮ್ ಇವಾಗ ಆಯುಧ ಪೂಜೆ ಅಂತಂದರೆ ನಮ್ಮ ಕಡೆ ಅಂತೂ ಫುಲ್ಲು ಚಿಕನ್ ಮಟನ್ ಆ ಥರ ಎಲ್ಲ ಮಾಡ್ತಾರೆ. ಇವಾಗ ಹೋಗಿ ತರಬೇಕು. ಇದೇನಂತ ನೋಡ್ತಾ ಇದ್ದೀರಿ, ಇದು ಕುಂಕುಮ. ದೇವ್ರಿಗೆ ಇಡಬೇಕಾದ್ರೆ ಹಂಗಾಗಿದೆ ಇಲ್ಲಿ ಕೈಯಲ್ಲೆಲ್ಲ ನೇಲ್ಸ್ಗೆಲ್ಲ ಆಗಿ. ಇವಾಗ ಹೋಗಿ ತಂದು ಮಾಡಬೇಕು. ಚೂ ಯಾ ಇಷ್ಟಕ್ಕೆ ಜೆಪ್ಟೋಲಿ ನಾನ್ನೂರು ರೂಪಾಯಿ. ಇದು ಒಂದು ಮಖಾನ ಮಾಡಿದೆ, ಮತ್ತು ಇಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಇಷ್ಟು ಟೊಮ್ಯಾಟೊ. ಯಪ್ಪ ಬೇಜಾರೇನು ಗೊತ್ತಾ, ಈ ಕಾಯಿಗೆ ಎಂಬತ್ತು ರೂಪಾಯಿ. ಅಮ್ಮ ಹೊಟ್ಟೆಲ್ಲ ಉರಿಯುತ್ತೆ ಗೈಸ್ ನನಗೆ. ಅದಾದಮೇಲೆ ಇದೊಂದು ಪೇಸ್ಟು. ಇನ್ನೂ ಬೇಜಾರಾಗೋದಂದ್ರೆ ಎಪ್ಪತ್ತು ರೂಪಾಯಿ ಕೊಟ್ಟು ಎಳ್ನೀರು ಕುಡಿಬೇಕಲ್ಲ ಅದು. ಅದಾದಮೇಲೆ ಕಡಲೆ. ಸೊ ಇವಾಗ ಸ್ಟಾರ್ಟ್ ಮಾಡ್ಕೊಂಬೋಣ. ಮಟನ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಚಿಕನ್ ತಿಂದು ತಿಂದು ಬೇಜಾರಾಗ್ಬಿಡಿದೆ, ಅದಕ್ಕೆ ಮಟನ್ ಹೇಳಿದ್ವಿ ನಾವು. ನಾವು ಆ್ಯಕ್ಚುಲಿ ನಮ್ಮ ಮನೆಗೆ ಯಾವಾಗಲೂ ತರೋದು ತೊಡೆ ಮಾಂಸ. ಒಂದು ಕೆ ಜಿ ಸಾಕು ಅಂತ ಒಂದು ಕೆ ಜಿ ಅಷ್ಟೇ ತರಿಸಿದ್ದೀವಿ ನೋಡಿ. ಇವಾಗ ನಾನು ನಿಮಗೆ ನಾನು ನಿಮಗೆ ಮಟನ್ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ತಂದ ಮೇಲೆ ಮಟನ್ನ ಈ ಥರ ಮೂರರಿಂದ ನಾಲ್ಕು ಸಲ ತೊಳೆದು ನೀರು ಸೋಸೋಕ್ಕೆ ಅಂತ ಹಿಂಗೆ ಇಟ್ಬಿಡ್ಬೇಕು. ಓಕೆ, ಗೈಸ್, ನೀವು ಮಟನ್ಗೆ ಬೇಕಾಗಿರುವಂತಹದ್ದು ನೋಡಿ, ಇದು ಹುರ್ಗಡ್ಲೆ ಮತ್ತು ಒಂದು ಟೊಮ್ಯಾಟೊ, ಒಂದು ಹಿಡಿಯಷ್ಟು ಕಾಯಿ ಮತ್ತು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಇದು ಒಗ್ಗರಣೆಗೆ, ಇದು ಆಡಿಸ್ಕೊಳ್ಳೋಕ್ಕೆ, ಇದು ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಎರಡು ಹಸಿರು ಮೆಣಸಿನ್ಕಾಯಿ ಆಯಿತಾ. ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ ಎರಡು ಹಸಿರು ಮೆಣಸಿನ್ಕಾಯಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಮತ್ತು ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ನಾನು ಜಾರ್ಗೆ ಹಾಕ್ತಾಯಿದ್ದೀನಿ. ಏಕೆಂದರೆ ಕೂಗಿಸ್ಕೊಬೇಕಲ್ವ, ಅದಕ್ಕೋಸ್ಕರ. ನೋಡಿ ಇಲ್ಲಿದೆಯಲ್ಲ ಚಕ್ಕೆ, ಲವಂಗ, ಇದೇನಪ್ಪ ಇದು ಏಲಕ್ಕಿ, ಇಷ್ಟನ್ನು ಇದ್ರೊಳಗಡೆ ಹಾಕ್ಕೊಬೇಕು. ನೋಡಿ ಇದ್ರೊಳಗಡೆ ಹಾಕೋತಾ ಇದ್ದೀನಿ. ಮತ್ತು ಕಾಯಿನ ಇದ್ರೊಳಗಡೆ ಹಾಕ್ಬಿಡಿ ನೋಡಿ. ನೋಡಿ ಅದಾದಮೇಲೆ ಸಾಂಬಾರು ಹುಡಿ ಮತ್ತು ಮಾಂಸ ಸಾಂಬಾರು ಹುಡಿಗೆ ಅಂತಲೇ ಇರುತ್ತೆ. ಇಲ್ಲಿ ನಮ್ಮನೇಲಿ ನೋಡಿ ಈ ಥರ ಹಾಕೊಂಡಿದ್ದೀವಿ. ಸೊ ನಾನೇನು ಮಾಡ್ತೀನಿ ಇದಕ್ಕೆ ನೋಡಿ, ಒಂದು spoon, two spoon, three spoon ಇಷ್ಟೇ ನಮ್ಮ ಮನೇಲಿ ಯೂಸ್ ಮಾಡೋದು ನಾವು. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕಿ ಆಡಿಸ್ಕೊಬೇಕು. ಅದಕ್ಕೂ ಮುಂಚೆ ಆಲ್ರೆಡಿ ನೋಡಿ ಗ್ಯಾಸ್ ಹಚ್ಚಿದ್ದೀನಿ. ಗ್ಯಾಸ್ ಹಚ್ಚಿ ಕಾಯಕ್ಕಿಡಬೇಕು. ಕಾದಿರುವಂತಹ ಕುಕ್ಕರ್ಗೆ ನೋಡಿ ಇಷ್ಟೇ ಇಷ್ಟು ಆಯಿಲ್ ಹಾಕೊಳ್ಳಿ. ಇರೋ ಎಣ್ಣೆಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕೊಳ್ಳಿ. ಅದು ಕಲರ್ ಬಿಡೋವರೆಗೂ ಈ ಥರ ತಿರುಗಬೇಕು. ನೋಡಿ ಈ ಥರ ಚೇಂಜ್ ಆಗುತ್ತೆ ಕಲರು. ಕಲರ್ ಚೇಂಜ್ ಆದಮೇಲೆ ತೊಳೆದಿಟ್ಕೊಂಡಿರುವಂತಹ ಮಟನ್ನ ಒಳಗಡೆ ಹಾಕಬೇಕು. ತುಂಬ ಈಸಿ ಗೈಸ್ ನೀವು ಮಾಡೋದು, ಇದೇನು ಮಹಾವಿದ್ಯೆ ಅಲ್ಲ, ಅರ್ಥ ಆಯ್ತಾ? ಹಾಕಿದ್ಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಬೇಕು. ಅರಿಶಿನ ಹಾಕಿದ ನಂತರ ಸಾಲ್ಟ್ ಹಾಕಬೇಕು. ನಿಮ್ಗೆ ಎಷ್ಟು ಬೇಕು ಗೊತ್ತಾಗುತ್ತಲ್ವ, ಅಷ್ಟು ಹಾಕೊಳ್ಳಿ. ನಾನು ಇಷ್ಟು ಹಾಕೋತಿದ್ದೀನಿ. ಸೊ ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅರ್ಥ ಆಯ್ತಾ? ಈ ಥರ ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಈ ಥರ ಮಿಕ್ಸ್ ಮಾಡಿ ಅದ್ರ ಪಾಡ್ಗದನ್ನ ಬಿಟ್ಬಿಡ್ಬೇಕು, ಅದು ಬೇಯುತ್ತೆ. ಇದನ್ನ ಇದ್ರ ಪಾಡಿಗೆ ಬೇಯೋಕ್ಕಿಟ್ಟು ಇಲ್ಲಿ ನಾವು ಹಾಕೊಂಡಿದ್ವಲ್ಲ ಜಾರ್ಗೆ, ಅದಕ್ಕೆ ಒಂಚೂರು ಇಷ್ಟು ನೀರು ಹಾಕ್ಕೊಂಡು ಅದನ್ನು ನೀವು ಚೆನ್ನಾಗಿ ನುಣ್ಕೊಬೇಕು. ತುಂಬ ನುಣ್ಣಗೆ ಮಾಡಬಾರ್ದು, ಸ್ವಲ್ಪ ನುಣ್ಣಗೆ ಮಾಡಬೇಕು.
ನೋಡಿ, ಈ ಥರ ನುಣ್ಣಗಾದರೆ, ತುಂಬ ನುಣ್ಣಗೂ ಇಲ್ಲ, ಓಕೆ ಓಕೆ ಈ ಥರ ರುಬ್ಕೊಂಡು ಇಟ್ಕೊಂಡಿರಬೇಕು. ಸೊ ಇಲ್ಲಿ ನೋಡಿ, ಇದು ನೀರು ಬಿಡ್ಕೊಂಡು ಬೇಯ್ತಾ ಐತೆ. ಚೆನ್ನಾಗಿ ಹುರಿಬೇಕು ಇದನ್ನ ಫಸ್ಟು, ನೀರೆಲ್ಲ ಸುಂಡೋ ಹಾಗೆ ಇರ್ತೀವಲ್ವ, ಅದಕ್ಕೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಬೇಕು. ಪೇಸ್ಟ್ ಮನೇಲೇ ನೀವು ಮಾಡ್ಕೋತೀರಾ ಅಂದರೆ ಶುಂಠಿ ಬೆಳ್ಳುಳ್ಳಿ ಸಪ್ರೇಟಾಗಿ ಹಾಕಬೇಕು. ಬಟ್ ಆಲ್ರೆಡಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂಗಡಿಯಿಂದ ತಂದಿರೋದ್ರಿಂದಾಗಿ ಇದಕ್ಕೆ ಹಾಕಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆಯಲ್ಲ, ಅದಕ್ಕೆ. ಇದಿನ್ನೂ ಕುದೀತಾನೇ ಇದೆ. ನೀರೆಲ್ಲ ಫುಲ್ಲು ನೀರು ಖಾಲಿ ಆಗಬೇಕು ಅಂದರೆ ಸುಂಡಬೇಕು ಅದು ನೀಟಾಗಿ. ಚೆನ್ನಾಗಿ ಕುದಿದ್ಮೇಲೆ ಮಸಾಲೆನ ಇದ್ರೊಳಗಡೆ ಹಾಕೊಂಡು ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹೆಚ್ಚಿಸ್ಕೊಂಡು ಉಪ್ಪು ಸಪ್ಪೆ ನೋಡಿಕೊಂಡು ಮತ್ತೆ ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ, ಕರೆಕ್ಟಾಗಿದೆ ಅಂತ ಅಂದರೆ ಬೇಡ. ಸೊ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಎಳೆ ಮಾಂಸ ಅಂತ ಅಂದರೆ ಒಂದು ನಾಲ್ಕು ಕೂಗಿಸಿ, ಇಲ್ಲ ಗಟ್ಟಿ ಅದೇ ಮಾಂಸ ಅಂತಂದರೆ ಒಂದು ಆರನಾದರೂ ಕೂರ್ ಕೂಗಿಸ್ಬೇಕು. ಗೈಸ್, ಇವಾಗ ನಾನು ಜಿಮ್ಮಿಗೆ ಬಂದಿದ್ದೀನಿ. ನಮ್ಮ ಜಿಮ್ ನೋಡಿ ಫುಲ್ ಫ್ರೀ, ಯಾರಿಲ್ಲ. ನಮ್ಮ ಜಿಮ್ಮಲ್ಲಿ ನನ್ನ ಥರ ಹಾರ್ಡ್ ವರ್ಕ್ ಮಾಡೋರು ಯಾರಿಲ್ಲ, ನಾನೊಬ್ಬಳೇ. ಒಂದು ಹುಡುಗ ಇದ್ದಾನೆ, ಯಾವುದೋ ಒಂದು ಹುಡುಗ, ಚಿಕ್ಕ ಹುಡುಗ ಅಷ್ಟೇ.
ಗೈಸ್, ನಿಮಗೇನಾದರೂ ನನ್ನ ಜಿಮ್ ಔಟ್ಫಿಟ್ಸ್ದು ಲಿಂಕ್ ಬೇಕಂದರೆ ಕೇಳಿ, ಅಥವಾ ಜಿಮ್ ಔಟ್ಫಿಟ್ ಯಾವ್ಯಾವ್ದಿದೆ ಅಂತ ಅದೊಂದು ವ್ಲಾಗ್ ಮಾಡಿ ಅಂದರೆ ಅದನ್ನು ಮಾಡ್ತೀನಿ, ಓಕೆನಾ?
ಜಿಮ್ಮಿಂದ ಬಂದು ಊಟ ಮಾಡಿ ಮಲ್ಕೋತಾ ಇದ್ದೀನಿ ಗೈಸ್. ಸ್ವಲ್ಪ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ಬಿಟ್ಟಿದ್ದೀನಿ. ಡಾರ್ಕ್ ಸರ್ಕಲ್ ಎಲ್ಲ ಬಂದ್ಬಿಟ್ಟಿದೆ ನೋಡಿ. ಸೊ ಟಾಟಾ ಬಾಯ್ ಬಾಯ್, ಇವತ್ತಿನ ವ್ಲಾಗ್. Love you. ಊಟ ಮಾಡಿದ ಕ್ಲಿಪ್ ಹಾಕ್ಲಿಲ್ಲ, ಬೇಜಾರು ಮಾಡ್ಕೊಂಬಿಡಿ.